ದಿವಸ ಅಂತಂದ್ರ ಅದು ಕೇವಲ ಮಕ್ಕಳಿಗೆ ಮಾತಿನ ಮೂಲಕ ಹೊಂಟೈತಿ. ಅದ್ರ ಅರಿವು ಇವತ್ತಿನ ರಾಜಕೀಯ ವ್ಯಕ್ತಿಗೆ ಆ ಪ್ರಜ್ಞೆನೇ ಇಲ್ಲ. ಸರಿಸುಮಾರು 5ರಿಂದ 6 ದಿವಸ ಆತ್ರಿ ಈಗ ಗುರ್ಲಾಪುರದ ಸ್ಟಾರ್ಟ್ ಆಗಿ. ಅದು ವ್ಯವಸ್ಥಿತವಾಗಿ ಮೊಟ್ಟ ಮೊದಲು ಶುರುವಾದದ್ದು 15 ದಿವಸ ಆಯ್ತ. 15 ದಿವಸ ಆದ್ರೂ ಕೂಡ ಅದ್ರ ಪರಿಜ್ಞಾನ ಯಾರಿಗೂ ಇಲ್ಲ ಅಂತಂದ್ರ ಇವ್ರು ಏನ್ ಮಾಡಾಕತ್ಯಾರು ಅಂತಕ್ಕಂಥದನ್ನ ಅವ್ರು ತಿಳ್ಕೊಬೇಕ್ರಿ. ಅಲ್ರಿ, ಬಂದ್ ಅಟ್ಲೀಸ್ಟ್ ತಮ್ಮ ಆಗುವಂತದ್ದನ್ನ ಹೇಳ್ಬೇಕಲ್ಲ. ಎಷ್ಟು ಸಮಸ್ಯೆ ಇದು, ಇಡೀ ಉತ್ತರ ಕರ್ನಾಟಕನ ಹೊತ್ತಿ ಉರಿಯಾಕತೈತಿ. ಉತ್ತರ ಕರ್ನಾಟಕ ಹೊತ್ತಿ ಉರಿಯಾಕತ್ರು ಕೂಡ ಅವ್ರು ತಮ್ಮದೇ ಆದಂತಹ ವ್ಯವಸ್ಥಿತವಾದಂತಹ ಷಡ್ಯಂತ್ರ ಮೂಲಕ ತಮ್ಮ ರಾಜಕೀಯ ಬೆಳೆ ಬೇಸ್ಕೋತ ಕೂತಾರಂತಂದ್ ಬಳಕ, ಹಾಗಾದ್ರೆ ರೈತರಿಗೆ ಕಿಮ್ಮತ್ತನ ಇಲ್ಲ, ಬೆಲೆನೇ ಇಲ್ಲ. ಇಲ್ಲಿ ರೈತರ ಕಿಮ್ಮತ್ತಿಲ್ಲ ಮತ್ತೆ ಬೆಲೆ ಇಲ್ಲ ಅಂತ ಹೇಳ್ಬಿಡ್ಲಲ್ಲ. ಆಯ್ತು, ರೈತರ ಶಕ್ತಿ ಏನೈತೆ ಅನ್ನೋದು ತೋರ್ಸಾಕ್ ಬರುತ್ತೆ. ಆಮ್ಯಾಗ ಮೊನ್ನೆ ಒಂದು ಫಂಕ್ಷನ್ DKಶಿ ಅವರು ಅಂದ್ರೆ ಏನ್ರಿ, ರೈತರ ಏನ್ ಬೆದರಿಕೆ ಹಾಕೋದು ಏನ್ ಅವಶ್ಯಕತೆ ಇಲ್ಲ ಅಂತಂದ್ರೆ DK Shivakumar ಅವರು. ಅಂದ್ರೆ ಬೆದರಿಕೆ ಹಾಕೋದು ಅವಶ್ಯಕತೆ ಇಲ್ಲ ಅಂತಂದ್ರೆ ಏನ್ರಿ, ಅವ್ರ ಮನಸ್ಸಿಗೆ ಬಂದಾಗ ಅವ್ರು ಮಾತಾಡಕ್ ಸಾಧ್ಯ ಐತೆ ಅಂತ ಆಕೈತೆ ಅನ್ನೋದು ಇಲ್ಲ, ಆಗೋದಿಲ್ಲ. ತಮಗ್ ಏನ್ ಆಕೈತಲ್ಲ, ತಮ್ಗ ಆದಷ್ಟನ್ನ ಬಂದ್ ಹೇಳ್ಬೇಕಿಲ್ಲಿ. ಅಲ್ರಿ, ಪ್ರತಿ ವರ್ಷ 50 ರೂಪಾಯಿ 50 ರೂಪಾಯಿ ಕೊಟ್ಕೋತ ಬಂದಿರ, ಈ ಸ್ಟ್ರೈಕ್ ಮಾಡುವ ಹಣೆ ಬರನ ಎಲ್ಲ ಆಗಿತ್ತು ನಮ್ಮದ. ಅದನ್ನ ಯಾರೂ ವಿಚಾರ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ನಾವು ಯಾರು ವಿಚಾರ ಮಾಡಕ್ ಹೋಗ್ಲಿಲ್ಲ. ಯಾಕ ಇವತ್ತು ಮಾಡ್ತಾರ ನಾಳೆ ಮಾಡ್ತಾರ. ಸುಮಾರು 300 ವರ್ಷಗಳ ಕಾಲ ಬ್ರಿಟಿಷರ ಆಳ್ವಿಕೆ ಮಾಡಿದ್ರಿ. ಅವಾಗ್ಲೂ ಬಹಳ ಶಾಂತದಿಂದ ಬಂದಿವಿ ನಾವು, ಅವಾಗ್ಲೂ ಬಹಳ ಶಾಂತದಿಂದ ಬಂದಿವು. ಈಗಲೂ ಕೂಡ ಇವತ್ತು ಮಾಡ್ತಾರ, ನಾಳೆ ಮಾಡ್ತಾರ, ಮುಂದಿನ ವರ್ಷ ಮಾಡ್ತಾರ, ನೆಕ್ಸ್ಟ್ ವರ್ಷ ಮಾಡ್ತಾರ ಅಂತ ಅನ್ಕೋತ ಬಂದಿವಿ. ಆದ್ರೂ ಆಗ್ತಿಲ್ಲ. ಅಲ್ಲ, ಬೇರೆ ಪಕ್ಕದ ಇರ್ತಕ್ಕಂತಹ ರಾಜ್ಯ ಇರ್ತಕ್ಕಂತಹ ಎಲ್ಲಾ ಫ್ಯಾಕ್ಟ್ರಿಗಳು 3,500 4,500 ಕೊಡ್ತಾರ್ರಿ. ಕರ್ನಾಟಕದಲ್ಲಿ ಇರ್ತಕ್ಕಂತಹ ಫ್ಯಾಕ್ಟ್ರಿಗಳು ಕೊಡಕ್ ಯಾಕೆ ಆಗೋತು ಅಂತಕ್ಕಂಥ ನಮ್ ಪ್ರಶ್ನೆ. ಅಲ್ಲ, ಪಬ್ಲಿಕ್ ಅಲ್ಲಿ ಬರ್ಲಿ ಅವ್ರು MD ದಾರಲ್ರಿ, ಆ ಪಬ್ಲಿಕ್ ಅಲ್ಲಿ ಬಂದ್ MDಗಳು ಹೇಳ್ಬೇಕು. ಏನ್ ಹೇಳ್ಬೇಕು? ಇಲ್ಲಪ್ಪ, ಕರ್ನಾಟಕದಲ್ಲಿ ಬೆಳ್ತಕ್ಕಂತಹ ಕಬ್ಬುಗಳಿಗೆ ರಿಕವರಿ ಇಲ್ಲ ಅಂತ ಹೇಳ್ಬೇಕು. ಅದು ತಾಕತ್ತಿಲ್ಲಲ್ಲ ಅವ್ರಿಗೆ. ನೀವು ಕರ್ನಾಟಕದಲ್ಲಿ ಬೆಳೆಯುವಂತ ಕಬ್ಬುಗಳಿಗೆ ರಿಕವರಿ ಇಲ್ಲ ಅಂತ ಓಪನ್ ಆಗಿ ಬಂದ್ ಹೇಳಿ ನೋಡೋಣ ಹಂಗಾರ. ನಿಮ್ಮ ಕಬ್ಬಿಗೆ ಯಾಕೆ ನಾವ್ ಇಷ್ಟ ಕೊಡತ್ತೀವಿ ಅಂತ ಓಪನ್ ಆಗಿ ಬಂದ್ ಹೇಳಿ, ಅದು ಇಲ್ಲ. ಅಂದ್ರೆ ಈ ಅರ್ಥ ಏನ್ರಿ ಇದ್ರದ್ದು? ನಾವೆಲ್ಲರೂ ಬಹಳ ಶಾಣೆ ಆಗ್ಬೇಕಾಗಿತ್ರಿ ಇವತ್ತಿನ ದಿನಮಾನ. ಕೇವಲ ನೋಡ್ರಿ, ನಾವು ಮಾತು ಹೇಳ್ತೀನಿ ಕೇಳ್ರಿ. ಬರೇ ರೈತರು ಅಂತೇಳಿ ನಾವು ಹಸಿರು ಟವಲ್ ಮ್ಯಾಲ ಹಾಕೊಂಡು ಕೇವಲ ನಾವು ಮನೆಯಾಗ ಹಿರಿಯರ ನಾವು ಅಷ್ಟ ಕುಂಡದ ಅವಶ್ಯಕತೆ ಇಲ್ಲ. ಇದನ್ನ ಯಾರು ಅರ್ಥ ಮಾಡ್ಕೋಬೇಕು ಅಂತಂದ್ರ ಬಹಳಷ್ಟು ಪ್ರಾಮಾಣಿಕವಾಗಿ ಹೇಳ್ತೀನಿ ನಾನು, ಪ್ರತಿಯೊಂದು ಅಂಗಡಿ ಮುಂಗಡದವ್ರು ಅರ್ಥ ಮಾಡ್ಕೋಬೇಕ್ರಿ, ಹೋಟೆಲ್ ಅವ್ರು ಅರ್ಥ ಮಾಡ್ಕೋಬೇಕ, ಅರ್ಬಿ ಅಂಗಡಿಯವ್ರು ಅರ್ಥ ಮಾಡ್ಕೋಬೇಕ, ಪ್ರತಿಯೊಂದು ಉದ್ಯಮದವ್ರು ಅರ್ಥ ಮಾಡ್ಕೋಬೇಕ್ರಿ. ನಾವ್ ಇದ್ರನ ನೀವ, ನಾವ್ ಇಲ್ಲ ಅಂತಂದ್ರ ನೀವ್ ಇಲ್ಲ. ದಯಮಾಡಿ ಹೇಳ್ತೀನಿ ಕೇಳ್ರಿ. ಚಾ ಅಂಗಡಿ ಅವ್ರ ಸಕ್ರಿನ ನಾವ್ ಕುಡ್ಲಿಲ್ಲ ಅಂತಾರ ನೀವೇನ್ ಚಾ ಮಾಡಕ್ ಹೋಗ್ತೀರಿ? ಬಟ್ಟೆ ಅಂಗಡಿ ಅವ್ರ ರೈತರ ಬಂದ್ ಖರೀದಿ ಮಾಡಿಲ್ಲ ಅಂತಂದ್ರ ನೀವ್ ಏನ್ ಮಾಡ್ತೀರಿ? ಒಬ್ಬರ ಕೂತ್ರ ಅಲ್ಲಿ ಅಂಗಡಿಯಾಗ.
ಇದ್ರ ಒಬ್ಬರೇ ಅರ್ಥ ಮಾಡ್ಕೊಳ್ತಾರೇನ್ರಿ? ಎಲ್ಲರೂ ಬರ್ತಾರೆ. ನಾನು ನಿನ್ನಿಂದ ಬಂದೆ, ನಿನ್ನೆ ಬಂದು ಕೂತ್ ಹೋಗೇನ್ರಿ ನಾನು ಇಲ್ಲಿ. ನಿನ್ನೆ ರವಿವಾರ ಇತ್ತು, ಬಂದು ಕೂತ ಎಲ್ಲರ ಭಾಷಣ ಕೇಳೇ ಹೋಗ್ತಾ ಇದ್ದೆ. ಅಂದ್ರೆ ಇದ್ರ ಅರ್ಥ ಏನ್ರಿ? ಬರ್ಬೇಕ್ರಿ, ಕಿರಾಣಿ ಅಂಗಡಿಯವರು ಬರ್ಬೇಕ, ಬಟ್ಟೆ ಅಂಗಡಿಯವರು ಬರ್ಬೇಕ, ಎಲ್ಲ ಅಂಗಡಿಯವ್ರು ಬರ್ಬೇಕ್ರಿ. ಬಂದ್ ಸಪೋರ್ಟ್ ಮಾಡ್ಬೇಕ. ಸಪೋರ್ಟ್ ಮಾಡೋದು ಅಷ್ಟ ಅಲ್ರಿ, ಬಂದ್ ಮಾಡ್ಬೇಕು ಅಂಗಡಿಗಳು ಒಂದೊಂದು ಸರಿ. ಗೊತ್ತಾಗ್ಲಿ, ಸರ್ಕಾರ ಗೊತ್ತಾಕೈತಿ, ಬಿಸಿ ಮುಟ್ತೈತ್ರಿ.
ಯಾರೋ ಬಂದ್ರು.
ಕೇವಲ ನಾವು ಬರೇ ಒಂದು ರಸ್ತೆ ಬಂದ್ ಮಾಡ್ತೀವಿ, ಬೈಪಾಸ್ ರೋಡ್ ಅವ್ರಿ ಅದ್ರಲ್ಲಿ ಹಾಶ್ ಹೋಗ್ತಾರೋ ಅವ್ರು ಏನೋ ಅದರ ಕಾವಣ ಇಲ್ಲ ಐತ್ರಿ ಅದು. ಅದಕ್ಕ ದಯಮಾಡಿ ಇದನ್ನ ಸ್ಟ್ರೈಕ್ ಏನಪ್ಪಾ ಅಂತಾರ, ಇದು ಬಹಳಷ್ಟು ದೊಡ್ಡ ಮಟ್ಟಕ್ಕೆ ಹೋಗ್ರಿ, ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಸ್ಟ್ರೈಕ್ ಇದು. ಇದು ಉನ್ನತ ಮಟ್ಟಕ್ಕೆ ಹೋತಂತಾರ ಅದ್ರ ಬಿಸಿ ಏನ್ ಐತಿ ಅನ್ನೋದು ಗೊತ್ತಾಕೈತ್ರಿ. ಈಗ ಆಲ್ಮೋಸ್ಟ್ ಹೊತ್ತಿ ಉರಿಯಾಕೈತಿತ್ರಿ, ನೆನಪಿಲ್ರಿ ನಿಮಗ. ಆಲ್ಮೋಸ್ಟ್ ಏನಾಗೈತಿ ಅಂತಂದ್ರ ಇದ್ರ ಬೆಂಕಿ ಹತ್ತೈತ್ರಿ ಈಗ. ಆದ್ರ ಆ ರಾಜಕೀಯ ವ್ಯಕ್ತಿಗಳು ಗೊತ್ತಾಗೋತ್ ಅಷ್ಟ ಅದ. ಏನಂತಾರ, ಈ ಸಣ್ಣ ಸಣ್ಣ ಅಧಿಕಾರಿಗಳು ಎಂದಾರಲ್ರಿ, ವರ್ಕ್ ಮಾಡ್ತಕ್ಕಂತ ರಾಜಕೀಯ ಲೀಡರ್ಗಳ ಕೈಯಾಗ ವರ್ಕ್ ಮಾಡ್ತಕ್ಕಂತ ಅಧಿಕಾರಿಗಳು ಅವ್ರ ಬೆನ್ನ ಇರುದಿಲ್ರಿ. ಅವ್ರ ಫೋನ್ಯಾಗ ಕಾಂಟ್ಯಾಕ್ಟ್ ಇರ್ತಾರ, ಆದ್ರ ಅವ್ರು ಮಾಡೋ ಕೆಲಸ ಎಲ್ಲಿ ಲೋಕಲ್ ಮಾಡ್ತಿರ್ತಾರ ಅವ್ರ. ಆದ್ರ ಲೋಕಲ್ ಎಷ್ಟು ಸಮಸ್ಯೆ ಆಗತೈತಿ ಅನ್ನೋದು ಗೊತ್ತಾಗತೈತಿ ಈಗ ಆಲ್ರೆಡಿ ಅವ್ರಿಗೆ. ಅದು ಆಲ್ರೆಡಿ ಗೊತ್ತಾಗತೈತಿ, ಬಾಯಿ ಬಿಟ್ಟ ಹೇಳಕ್ ಆವ. ಮತ್ತ ಮೀಡಿಯಾಗಳ್ರಿ, ಮೀಡಿಯಾದೊಂದು ಏನ್ ದೊಡ್ಡ ಸಮಸ್ಯೆ ಅಂತಂದ್ರ ನಮ್ಮ ದೇಶದೊಳಗ್ರಿ ಹಣೆಬರ ಅಂತದ ನೋಡ್ರಿ. ವಿದೇಶದೊಳಗದು ರೈತರ ಸ್ಟ್ರೈಕ್ ಕೇವಲ ಒಂದು ದಿವಸ ಮಾಡ್ತಾರೆ. ರೈತರು ಮಾಡ್ಲಿ ಯಾರೇ ಮಾಡ್ಲಿ, ಕೇವಲ ಒಂದೇ ಒಂದು ಸ್ಟ್ರೈಕ್ ಮಾಡ್ತಾರೆ ಅವ್ರು. ಒಂದೇ ಒಂದು ಸ್ಟ್ರೈಕ್ ಮಾಡ್ತಾರ. ಅವ್ರನ್ನ ಏನ್ ಮಾಡ್ತಾರಪ್ಪ ಅಂತಾರ, ಸರ್ಕಾರದವ್ರು ಕರೆದ ಅದನ್ನ ಆಗ ರಾಜಿ ಸಂಧಾನ ಮೂಲಕ ಏನ್ ಮಾಡ್ತಾರಪ್ಪ ಅಂತಾರ, ಅಲ್ಲಿಗೆ ಪ್ರಾಬ್ಲಮ್ ಬಗೆಹರಿಸ್ತಾರೆ. ವಾರಗಟ್ಲೆ 15 ದಿವಸಗಟ್ಲೆ ವಿದೇಶದಾಗ ಮಾಡುದಿಲ್ರಿ. ಅದಕ್ಕ ಅಷ್ಟು ಅವ್ರು ಇಂಪ್ರೂವ್ಮೆಂಟ್ ಅದಾರ. ಯಾಕಂತಂದ್ರ ಪ್ರತಿಯೊಬ್ಬನ ತಾಳ್ಮೆಯನ್ನು ಪರೀಕ್ಷೆ ಮಾಡುದಿಲ್ರಿ ಅವ್ರು. ಮತ್ ಇನ್ನೊಂದ್ ನಾವ್ ಏನು ತಪ್ಪಾಕತ್ತೀವಿ ಅಂತಂದ್ರ, ನಾವೆಲ್ಲರೂ ಈ ರಾಜಕೀಯ ವ್ಯಕ್ತಿಗಳ ಹಿಂದೆ ಬೆಳ ಹತ್ತದ್ ಬಿಡ್ಬೇಕಾಗಿತ್ರಿ. ಯುವಕರು ತಿಳ್ಕೊಬೇಕಾಗಿತ್ತು ಮೊದಲೇ. ದಯಮಾಡಿ ನನ್ನೊಂದು ಸಲಹೆ ಮತ್ತು ಸೂಚನೆ ಏನಂತಂದ್ರ, ನಾವ್ ಏನ್ ಮಾಡಕತ್ತೀವಿ ಗೊತ್ತೇನ್ರಿ? ರಾಜಕೀಯ ವ್ಯಕ್ತಿಗಳವ್ರು ಓಟ್ ಕೇಳಾಕ ನಮ್ಮ ಮನಿಗೆ ಬಂದ್ರ ಅಂತಂದ್ರ ಯಾರ್ಯಾರು ಬರ್ಬೇಕ್ರಿ? ಎಲೆಕ್ಷನ್ ಇತ್ತು ಮನುಷ್ಯ ಬರ್ಬೇಕ್ರಿ, ಅವ್ನ ಹ್ಯಾಂಟ್ ಬರ್ಬೇಕು, ಅವ್ರ ಅವ್ವ ಅಪ್ಪ ಇದ್ರ ಅವ್ರು ಬರ್ಬೇಕು, ಸಂಬಂಧಿಕರು ಬರ್ಬೇಕು. ನಾಲ್ಕ ಮಂದಿ ಬರ್ಬೇಕ್ರಿ ಮನಿಗೆ, ನಾಲ್ಕ ಮಂದಿ ಬರ್ಬೇಕ್ರಿ. ಎಲೆಕ್ಷನ್ ಪ್ರಚಾರ ಮಾಡಕ ನಾಲ್ಕ ಮಂದಿ ಬರ್ಬೇಕ್ರಿ. ಬಟ್ ಇಲ್ಲಿ ಏನಾಗತೈತ್ರಿ ಸಮಸ್ಯೆ? ಏನಾಗತ್ರಿ? ನಾವೇ ಹೊಂಟಿದ್ವಿ ಅವ್ರಿಗೆ ಬೆನ್ನಂತ. ಈಗ ಸ್ಟ್ರೈಕ್ ಮಾಡ್ತೀವ್ರಿ, ಅವ್ ಹಂಗ ಇವ್ ಹಿಂಗ ಬೈತೀವಿ, ಆತ ನೆಕ್ಸ್ಟ್ ಎಲೆಕ್ಷನ್ ಬರ್ಲಿ, ಹಾ ಶುರು ಮತ್ತ. ಅದಕ್ಕೆ ದಯಮಾಡಿ ನಾವೆಲ್ಲರೂ ಕಲ್ತವ್ರದಿರಿ, ಯಾರು ಅಜ್ಞಾನಿಗಳಿಲ್ರಿ ನಮ್ಮಲ್ಲಿ ಇವತ್ತ. ಅಜ್ಞಾನಿಗಳ ಕಾಲ ಬಹಳಷ್ಟು ಏನಿತ್ತಪ್ಪ ಅಂತಾರೆ ಹಿಂದಕ್ಕಿತ್ರಿ. ಈಗ ಅಜ್ಞಾನಿಗಳ ಕಾಲ ನಮ್ಮಲ್ಲಿ ಇಲ್ಲ, ಎಲ್ಲರೂ ಜ್ಞಾನಿಗಳದಾರ್ರಿ. ಎಲ್ಲರ ಮನೆಯಾಗ ಒಬ್ಬೊಬ್ರು ಗೌರ್ಮೆಂಟ್ ಆಫೀಸರ್ ಅದಾರ್ರಿ, ಎಲ್ಲರ ಮನೆಯಾಗ ಕಲ್ತವ್ರದಾರ್ರಿ. ಅದಕ್ಕೆ ಅರ್ಥ ಮಾಡ್ಕೋರಿ. ಸೊ ಇದನ್ನ ಅರ್ಥ ಮಾಡ್ಕೊಂಡು ನಾವು ಮಾಡಿದ್ದ ಆದ್ರ, ಸ್ಟ್ರೈಕ್ ಮಾಡಿದ್ದ ಅಂತಂದ್ರ ಮುಂದಿನ ದಿನಮಾನದೊಳಗ ಸ್ಟ್ರೈಕ್ ಮಾಡುವಂತಹ ಅವಶ್ಯಕತೆಗಳು ಇಲ್ಲ ಇಲ್ಲ.
ಪ್ರತಿಯೊಂದು ರೇಟ್ಗಳು ಹೆಚ್ಚಾಗ್ಯಾವ್ರಿ ಇವತ್ರಿ. ಒಂದೊಂದು ರೇಟ ಏನಾಗ್ಯಾವಪ್ಪ ಅಂತಾರ ಡಬಲ್ ಆಗ್ಯಾವ್ರಿ, ಮೂರು ಪಟ್ಟ ಆಗ್ಯಾವ್ರಿ. 3000 ಕೊಡಕತ್ ಈಗ 3-4 ವರ್ಷ ಆತ್ರಿ. ಆದ್ರ ಪ್ರತಿಯೊಂದು ವಸ್ತುವಿನ ಬೆಲೆ ನಮಗ್ ಗೊತ್ತಿರ್ಬೇಕಲ್ರಿ. ಬಂಗಾರದ ಬೆಲೆ ನೋಡ್ರಿ, ಒಬ್ಬ ಬಡ ರೈತ ಮದ್ವಿ ಮಾಡಕ್ ಆಕೈತೇನ್ರಿ? ಸಾಧ್ಯ ಐತೇನ್ರಿ? ಹೇಳ್ರಿ ನೋಡೋಣ್ರಿ. 1,30,000 ಆಗೈತ್ರಿ. ಒಬ್ಬ ಬಡ ರೈತ ಒಂದು ಮದ್ವಿ ಮಾಡಕ್ ಆಗಲ್ರಿ ಇವತ್ತ. ಒಂದು ಸಣ್ಣದೊಂದು ಬೈಕ್ ತೊಗೊಳಕ್ ಆಗೋದಿಲ್ಲ, 1 ಲಕ್ಷ ಆಗೈತ್ರಿ. ಹಾಗಾದ್ರ ನಮ್ಮದು 1 ಲಕ್ಷ ರೂಪಾಯಿ ಇನ್ಕಮ್ ಬರ್ಬೇಕಂದ್ರ ನಮ್ಮದು ಎಷ್ಟಾಗಬೇಕ್ರಿ? ಕಬ್ಬ 40 ಟನ್ ಕಬ್ಬ ಆಗ್ಬೇಕ್ರಿ. 40 ಟನ್ ಕಬ್ಬ ಬೆಳೆದಾಗ 1,20,000 ರೂಪಾಯಿ ಆಯ್ತು. 1,20,000 ರೂಪಾಯಿ ಎಲ್ಲ ಇನ್ಕಮ್ ಎಲ್ಲ ಬಂದು ಇನ್ಕಮ್ ಮಾಡ್ರಿ ಬಂದದ. ಹಂಗಾರೆ ಖರ್ಚು ಯಾರ್ದು ಯಾರದ್ರ? 1,20,000ದಾಗ ಒಂದು ಅಟ್ಲೀಸ್ಟ್ ಒಂದು 30-40 ಸಾವಿರ ಖರ್ಚಾಗಿರೋದಿಲ್ರಿ. ಅಟ್ರೆ ಆಗೋದಿಲ್ರಿ ಸಾಮಾನ್ಯವಾಗಿ. ಉಳಿದಟ್ರಿ 80,000 ಬರೇ. ಆಯ್ತು, 80,000 ಉಳಿದ್ರು, ರೌಂಡ್ ಫಿಗರ್ 80,000 ಉಳಿದ್ರು ನಮಗೆ ಹೆಂಡ್ರ ಮಕ್ಳಿಲ್ರಿ, ಅವ್ರ ಎಜುಕೇಶನ್ ಇಲ್ಲ, ಬಟ್ಟೆ ಬರೆ ಇಲ್ಲ, ಆರೋಗ್ಯಕ್ಕೆ ಏನ್ ಬೇಡ. ಹಾಗಾದ್ರ ಪ್ರತಿಯೊಂದು ಉತ್ಪನ್ನಗಳನ್ನ, ರೈತನಿಂದ ಬರ್ತಕ್ಕಂತಹ ಪ್ರತಿಯೊಂದು ಉತ್ಪನ್ನಗಳನ್ನ ಇವ್ರು ಬರೇ ಕೇರ್ಲೆಸ್ ಮಾಡ್ಕೋತ ಹೊಂಟ್ರ ಅಂತಂದ್ರ, ಬರೇ ಕೇರ್ಲೆಸ್ ನೆಗ್ಲಿಜೆನ್ಸಿ ಮಾಡ್ಕೋತ ಹೊಂಟ್ರ ಅಂತಂದ್ರ ರೈತರು ಬದುಕೋದ್ ಹೆಂಗ, ಬಾಳೋದ್ ಹೆಂಗ್ರಿ? ಆಸ್ಟ್ರೇಲಿಯಾದಂತಹ ದೇಶದೊಳಗ್ರಿ ಒಬ್ಬ ಕುರಿ ಕಾಯುವಂತಹ ವ್ಯಕ್ತಿ ಹೆಲಿಕಾಪ್ಟರ್.